ಕಾಂಗ್ರೆಸ್ ಸರ್ಕಾರ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿತು. ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ನಮ್ಮ ಸಂವಿಧಾನವನ್ನು, ಪ್ರಜಾಪ್ರಭುತ್ವವನ್ನು ಯಾವ ರೀತಿ ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ ಹಾಗೂ ಯಾವ ರೀತಿ ದೌರ್ಜನ್ಯಗಳು ನಡೆದಿದೆ ಅಂತ ತಮ್ಮ ಮುಂದೆ ವಿಸ್ತಾರವಾಗಿ ಪ್ರಸ್ತುತಪಡಿಸಲಿಕ್ಕೆ ಈ ಒಂದು ತುರ್ತು ಪರಿಸ್ಥಿತಿಯ ಕರಾಳ ದಿನಾಚರಣೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ರಾಜ್ಯ ವಕ್ತಾರರು, ಬರಹಗಾರರು, ಪ್ರಖರ ವಾಗ್ಮಿಗಳು ಆಗಿರುವಂತಹ ವಿಕಾಸ್ ಪುತ್ತೂರ್ ಸರ್ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಭಟ್ಕಳ ಮಂಡಲ ಹಾಗೂ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗೂ ಎಲ್ಲ ಮಾಧ್ಯಮ ಮಿತ್ರರು, ನನ್ನೆಲ್ಲ ಕಾರ್ಯಕರ್ತ ಬಂಧುಗಳಿಗೆ ಈ ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಪ್ರೀತಿಪೂರ್ವಕ ನಮಸ್ಕಾರವನ್ನ ಹೇಳಲಿಕ್ಕೆ ಬಯಸ್ತಾ, ತುರ್ತು ಪರಿಸ್ಥಿತಿ ಬಗ್ಗೆ, ಕರಾಳದ ದಿನದ ಬಗ್ಗೆ ಈಗಾಗಲೇ ಸುಬ್ರಾಯ ವಾಳ್ಕೆಯವರು ಸವಿಸ್ತಾರವಾಗಿ ಮಾತಾಡಿದ್ರು. ಸರಿಸುಮಾರು ಐವತ್ತು ವರ್ಷ ಕಳೆದಿದೆ ಇವತ್ತು. ಆದ್ರೆ ಕಾಂಗ್ರೆಸ್ಸಿನ ಮನಸ್ಥಿತಿಯ ಸರ್ವಾಧಿಕಾರಿ ಧೋರಣೆ ಇನ್ನೂ ಕಡಿಮೆ ಆಗಲಿಲ್ಲ. ಬಹುಶಃ ಎರಡು ಮೂರು ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದಾರೆ ಅವರು. ಆದ್ರೂ ಸರ್ವಾಧಿಕಾರಿ ಧೋರಣೆ, ಅವರ ಮಾನಸಿಕತೆ, ಅವರಲ್ಲಿರ್ತಕ್ಕಂಥ ದೌರ್ಜನ್ಯದ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ. ಯಾಕಂದ್ರೆ ಬಹುಶಃ ನಾವು ನೋಡ್ತಾ ಇದ್ದೇವೆ, ಈಗಾಗಲೇ ಬಹಳಷ್ಟು ಉದಾಹರಣೆಗಳು ನೋಡ್ತಾ ಇದ್ದೇವೆ. ಎಲ್ಲಿ ನೋಡಿದ್ರು ಅವ್ರದ ದೌರ್ಜನ್ಯಗಳು ಇವತ್ತು ತಾವು ಯಾವ ರೀತಿಯ ಆ, ಏನು ದೌರ್ಜನ್ಯಗಳು ಇವತ್ತು ಕಾಂಗ್ರೆಸ್ ನಡೆಸ್ತಾ ಇದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಆ ತುರ್ತು ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಘಟಾನುಘಟಿಯ ನಾಯಕರನ್ನ ತಗೊಂಡೋಗಿ ಜೈಲಲ್ಲಿ ಹಾಕುವಂತ ಕೆಲಸ ಮಾಡಿದ್ರು. ಜೈಲಲ್ಲಿ ಹಾಕುದಷ್ಟೇ ಅಲ್ಲ, ಎಲ್ಲೋ ಒಂದು ನಮಗೂ ಯಾರೋ ಜೈಲ್ಗೆ ಹೋದ್ರೆ ಕನಿಕರ ಬರ್ತದೆ. ಆದ್ರೆ ಒಂದಿಷ್ಟು ಕನಿಕರವನ್ನ ಆಗಿನ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿಯವರು ತೋರಿಸದೆ ಘಟಾನುಘಟ ನಾಯಕರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ. ಕೇವಲ ಜೈಲಲ್ಲಿ ವಾಸ ಅಲ್ಲ, ಅವರಿಗೆ ಜೈಲಲ್ಲಿ ಚಿತ್ರಹಿಂಸೆಯನ್ನ ಕೊಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತು. ಅದನ್ನ ನಾವು ಯಾವತ್ತೂ ಮರಿಬಾರದು. ಯಾವ ರೀತಿ ಹಿಂಸೆ ಕೊಡುವಂತದಂದ್ರೆ ಇವತ್ತು ಅಂತ ಘಟಾನುಘಟ ನಾಯಕರು ಇವತ್ತು ತಾವು ತಿಳ್ಕೊಳ್ಬೇಕು ಕಾರ್ಯಕರ್ತರು. ಆಗಿನ ಸೆಂಟ್ರಲ್ ಜೈಲು ಈಗಿನ ಸ ಸ್ವಾತಂತ್ರ್ಯ ಉದ್ಯಾನವನ ಆಗಿದೆ ಬೆಂಗಳೂರಲ್ಲಿ. ಆ ಜೈಲಲ್ಲಿ ಇರ್ತಕ್ಕಂಥ ನಾಯಕರು ಯಾರು ಕೇಳಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು, ಎಲ್ ಕೆ ಅಡ್ವಾಣಿ ಅವರು, ಇವತ್ತು ಎ ಕೆ ಅಂಟೋನಿ ಅವರು, ಅನೇಕ ಮುಖಂಡರು ಇವತ್ತು ಅಂತ ಜೈಲಲ್ಲಿ ಇದ್ಕೊಂಡು ಚಿತ್ರೆಯನ್ನ ಹಿಂಸೆಯನ್ನ ಪಡ್ಕೊಂಡು ಹೋಗಿರ್ತಕ್ಕಂಥದ್ದು.
ಕಳೆದ ಇಪ್ಪತ್ತೊಂದು ತಿಂಗಳ ಏನು ಆ ತುರ್ತು ಪರಿಸ್ಥಿತಿಯ ಸಮಯ ನಿಜವಾಗ್ಲೂ ಅವರು ಕಂಡಿರ್ತಕ್ಕಂಥ ಘೋರ ಒಂದು ದಿನಗಳು, ಆ ದಿನಗಳನ್ನು ಅನುಭವಿಸಿರ್ತಕ್ಕಂಥವ್ರು ಇವತ್ತು ಅಂತ ಮಾನಸಿಕತೆಯಿಂದ ಬಂದಿರತಕ್ಕಂಥ ಅವರನ್ನ ಏನ್ ಬೇಕಾದ್ರೂ ಟೆಸ್ಟ್ ಮಾಡಿ ನೀವು, ಅವರು ಡಿ ಎನ್ ಎ ಟೆಸ್ಟ್ ಮಾಡಿ ಕಾಂಗ್ರೆಸ್ನವ್ರದ್ದು, ಅವರ ಸರ್ವಾಧಿಕಾರಿ ಧೋರಣೆ, ಪ್ರಜಾಪ್ರಭುತ್ವದ ಸಾಮಾಜಿಕ ನ್ಯಾಯದ ಧೋರಣೆ ಅವ್ರ ಹತ್ರ ಇಲ್ಲ. ಒಂದು ಪ್ರಜಾಪ್ರಭುತ್ವದ ಸ್ವಲ್ಪ ಆದ್ರೂ ಮಾನಸಿಕತೆ ಇರಬೇಕು, ಸಾಮಾಜಿಕ ನ್ಯಾಯ. ಆ ಸಾಮಾಜಿಕ ನ್ಯಾಯವನ್ನು ಮರೆಯುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಯಾರು ಆ ಪಕ್ಷದ ಕಡೆಗೆ ಇತಿಹಾಸವನ್ನು ಓದಿದ್ರೆ, ನಾವು ಸಂಪೂರ್ಣವಾಗಿರ್ತಕ್ಕಂಥ ಇತಿಹಾಸ, ಹಿರಿಯರ ಒಂದು ಬೋಧನೆಯನ್ನ ಓದ್ರೆ ಖಂಡಿತ ಆ ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಮುಖ ಮಾಡ್ಲಿಕ್ಕಿಲ್ಲ. ಇವತ್ತು ನಾವು ನೋಡ್ಬೇಕು, ಸಿದ್ದರಾಮಯ್ಯನವರು ಇಷ್ಟು ಸರ್ವಾಧಿಕಾರಿ ಅಂತ ಹೇಳಿದ್ರೆ, ಮನುಷ್ಯ ಅಂತ ಹೇಳಿದ್ರೆ, ಸಾಮಾನ್ಯ ಹೋರಾಟ ಮಾಡಿದ್ರು ಇವತ್ತು ಕೇಸ್ ಮೇಲೆ ಕೇಸು, ಕೇಸ್ ಮೇಲೆ ಕೇಸ್ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ತ್ರೀ not seven case. ಸಾಮಾನ್ಯ ಕಾರ್ಯಕರ್ತ ಇವತ್ತು ಬೇಡ ನಮ್ಮ ಕ್ಷೇತ್ರದಲ್ಲೇ ಯಾವ ರೀತಿ ಅವ್ರ ಮನಸ್ಸು, ನಾವು ಅಧಿಕಾರದಲ್ಲಿದ್ರು, ನಾವು ಭಾರತೀಯ ಜನತಾ ಪಾರ್ಟಿನ ಅನೇಕ ಶಾಸಕರು ಇಲ್ಲ ಆಗೋಗಿದ್ದಾರೆ. ಯಾರು ಇಂಥ ಮನಸ್ಥಿತಿಯನ್ನ ಇವತ್ತು ಧೋರಣೆ ಮಾಡಲಿಲ್ಲ. ಸಣ್ಣ ಪುಟ್ಟ ಕೇಸ್ ಇವತ್ತು ಸಿದ್ದರಾಮಯ್ಯನವರು ಯಾವ ರೀತಿ ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲರನ್ನ ಇವತ್ತು ಕರ್ಕೊಂಡು ಬಂದು ಪೊಲೀಸರನ್ನ ಬಿಟ್ಟು, ಇವತ್ತು ಪೊಲೀಸರೇ ಹೇಳ್ತಾರೆ, ನಾವು ಈ ಸಭೆಯಲ್ಲಿ ಹೇಳ್ತಕ್ಕಂಥದ್ದು, ಪೊಲೀಸರೇ ಇವತ್ತು ಮುಜುಗರವನ್ನ ವ್ಯಕ್ತಪಡಿಸ್ತಾರೆ. ಅರೆ ನಾವು ಅಸಹಾಯಕರು ಅಂತಕ್ಕಂಥದ್ದನ್ನ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಂಥ ಧೋರಣೆಯನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಇವತ್ತು ಯಾವ ರೀತಿ ಅಂತ ತಾವು ನೋಡಿರ್ಬೇಕು, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವತ್ತು ಯಾವ ರೀತಿ.
ಬಂದಂಥ ಎಲ್ಲ ರಾಷ್ಟ್ರಭಕ್ತರೇ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ, ಮಾಧ್ಯಮದವರೇ, ಈಗಾಗಲೇ ತುರ್ತು ಪರಿಸ್ಥಿತಿ ಈ ದೇಶಕ್ಕೆ ಹೇರಿದ ಬಗ್ಗೆ ಐವತ್ತನೇ ವರ್ಷ ಕಳೀತಾ ಇದೆ. ಈ ಕರಾಳ ದಿನವನ್ನ ಇಂದಿನ ಜನಾಂಗಕ್ಕೆ ಗೊತ್ತಾಗಬೇಕು. ಈ ಯುವ ಪೀಳಿಗೆಗೆ ಈ ಕಾಂಗ್ರೆಸ್ ದುರಾಡಳಿತ ತನ್ನ ಸರ್ವಾಧಿಕಾರಿಗಳು ಸರ್ವಾಧಿಕಾರಿ ಯಾವ ಥರ ಮಾಡಿತ್ತು ಅನ್ನೋದು ಪ್ರತಿಯೊಬ್ಬ ಕಾರ್ಯಕರ್ತಗಾಗಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಬೇಕು. ಆ ರೀತಿಯಿಂದ ಈ ಕಾರ್ಯಕ್ರಮಗಳು ನಡೀತಾ ಇದೆ. ನಾವು ಕೆಲವೊಂದು ಘಟನೆಗಳನ್ನು ತಕ್ಷಣ ಮರಿತೇವೆ. ಈ ತುರ್ತು ಪರಿಸ್ಥಿತಿ ಹೇಗಿತ್ತು ಅಂದರೆ, ಇವತ್ತು ನಾವೆಲ್ಲಾದರೂ ಹೋರಾಟ ಮಾಡಿ ಒಂದು ಹದಿನೈದು ದಿವಸ, ಒಂದು ತಿಂಗಳ, ಎರಡು ತಿಂಗಳ ಜೈಲಲ್ಲಿ ಇದ್ದರೆ ನಾವು ಬಹಳಷ್ಟು ಜನ ಹಿರಿಯರನ್ನು ದೂಷಣೆ ಮಾಡ್ತೇವೆ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಡಿ ಎಚ್ ಶಂಕರಮೂರ್ತಿ ಅವರು, ಸಭಾಪತಿಯವರು ಒಂದು ಮಾತನ್ನು ಹೇಳಿದ್ರು. ತನ್ನನ್ನು ಹದಿನೆಂಟು ತಿಂಗಳ ಬೆಳಗಾವಿ ಹಿಂಡಲಗಿ ಜೈಲಲ್ಲಿ ಇಟ್ಟಿದ್ರು, ಯಾಕೆ ಅರೆಸ್ಟ್ ಮಾಡಿದ್ರಂತ ಕೇಳುವುದಿಲ್ಲ, ಯಾಕೆ ಯಾವಾಗ ಯಾವಾಗ ಬಿಟ್ರೆ ಅಂತಲೂ ಕೇಳುವುದಿಲ್ಲ, ಉತ್ತರ ಇಲ್ಲ ಅಂತ ದುರಾಡಳಿತ ಕಾಂಗ್ರೆಸ್ ಇತ್ತು.
ಈಗಾಗಲೇ ಹೇಳಿದಾಗೆ ಜಯಪ್ರಕಾಶ್ ನಾರಾಯಣ್ ಇರ್ಬೋದು, ಲಾಲ್ ಕೃಷ್ಣ ಅಡ್ವಾಣಿಯವರು, ಅಟಲ್ ಬಿಹಾರಿ ವಾಜಪೇಯಿಯವರು, ಮಹಾನ್ ನಾಯಕರನ್ನ ಜೈಲಿಗೆ ತಳೆದಂತ ದಿವಸ. ಹಾಗಾಗಿ ಇವತ್ತು ಆ ಕಾಂಗ್ರೆಸ್ ಮಾನಸಿಕತೆ ಕಡಿಮೆ ಆಗಿದೆಯಾ? ಇವತ್ತು ರಾಜ್ಯದಲ್ಲಿ ಅದೇ ಸ್ಥಿತಿಯಲ್ಲಿದೆ. ಇವತ್ತು ಸಾಮಾನ್ಯವಾಗಿ ಹಿಂದೂ ಕಾರ್ಯಕರ್ತರನ್ನ ದಮನ ಮಾಡುವಂತ ಕೆಲಸ ಇವತ್ತು ಈ ಕಾಂಗ್ರೆಸ್ ಮಾಡ್ತಾ ಇದೆ. ಅದು ಪೊಲೀಸ್ ಇಲಾಖೆಯನ್ನು ಎದುರಿಟ್ಕೊಂಡು ಮಾಡ್ತಾ ಇದೆ. ಆದ್ರೆ ಯಾವತ್ತು ಹಿಂದೂ ನೀತಿಯನ್ನ ಮತ್ತು ಹಿಂದೂ ಹೋರಾಟಗಾರನನ್ನ ಅವತ್ತು ಇಂದಿರಾ ಗಾಂಧಿ ಹತ್ರ ಮಾಡ್ಲಿಕ್ಕಾಗ್ಲಿಲ್ಲ, ಇವತ್ತು ಸಿದ್ದರಾಮಯ್ಯ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹಿಂದೂ ಸಮಾಜ ಹಾಗೆ ದಮನ ಮಾಡಿದಾಗೂ ಕುಡ್ದು ಹೇಳ್ಬಾರಂತ ಹಿಂದೂ ಸಮಾಜ ಇದು. ಅಂತ ಕಾರ್ಯಕರ್ತರ ತಂಡ ಇದೆ, ಅದು ಎಲ್ಲ ಕಡೆ ಇದೆ. ಹಾಗಾಗಿ ಕಾಂಗ್ರೆಸ್ಗೆ ಒಂದು ಕಿವಿ ಮಾತು, ಹಿಂದೂವನ್ನ ದಮನ ಮಾಡುತ್ತಾ ಹೋದ್ರೆ ಇನ್ನಷ್ಟು ಪುಟ್ಟ ಪುಡಿದೇಳುವಂತ ಸಮಾಜ ಹಿಂದೂ ಸಮಾಜ. ಮುಂದೊಂದು ದಿವಸ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಈ ಕಾಂಗ್ರೆಸ್ಗೆ ತಕ್ಕ ಉತ್ತರ ಈ ರಾಜ್ಯದಲ್ಲಿ, ಈ ದೇಶದ ಈ ರಾಜ್ಯದ ಪ್ರಜೆಗಳು ಕೊಡ್ತಾರನ್ನುವ ವಿಶ್ವಾಸ ನನಗಿದೆ. ಹಾಗಾಗಿ ಈ ತುರ್ತು ಪರಿಸ್ಥಿತಿಯ ಕರಾಳ ದಿನದ ಮುಖ್ಯ ವಕ್ತಾರರಾಗಿದ್ದಂಥ ಎಲ್ಲಾ ವಿಚಾರವನ್ನ ನಮ್ಮ ಮುಂದಿಡ್ಲಿಕ್ಕಿದ್ದಾರೆ ವಿಕಾಸ್ ವಿಕಾಸ್ ಪುತ್ತೂರ್ ಅವರು. ಹಾಗಾಗಿ ಅವಕಾಶಕ್ಕಾಗಿ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Namma R K TV ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.